ಜೂನ್ ಆರರಂದು ತಡರಾತ್ರಿ ಆಕಸ್ಮಿಕವಾಗಿ ಮನೆಯೊಂದಕ್ಕೆ ಬೆಂಕಿ ತಗುಲಿ ಮನೆಯೊಳಗಿದ್ದ ಎಲೆಕ್ಟ್ರಾನಿಕ್ಸ್ ಸಾಮಗ್ರಿಗಳು, ದಿನಬಳಕೆಯ ವಸ್ತುಗಳು ಸೇರಿದಂತೆ ನಾಳೆ ನಡೆಯಲಿಕ್ಕಿರುವಂತಹ ಮದುವೆ ಸಮಾರಂಭಕ್ಕೆ ತೆಗೆದಿಡಲಾಗಿರುವಂತಹ ಸೀರೆಗಳೆಲ್ಲವೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತಹ ಘಟನೆ ಕೋಟೆಕಾರ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಬಗಂಬಿಲ ವೈದ್ಯನಾಥ ನಗರದಲ್ಲಿ ನಡೆದಿದೆ. ಮೆಹಂದಿಗೆ ತೆರಳಿದ್ದ ಕುಟುಂಬ ಬಗಂಬಿಲ ವೈದ್ಯನಾಥ ನಗರ ನಿವಾಸಿ ಸುಶೀಲಾ ಮಡಿವಾಲ್ತಿ ಎಂಬುವರ ಮನೆಯಲ್ಲಿ ಅವಘಡ ಸಂಭವಿಸಿದೆ. ಘಟನೆ ಸಂದರ್ಭ ಸುಶೀಲಾ ಸೇರಿದಂತೆ ಅವರ ಪುತ್ರಿ ಆಶಾ, ಪತಿ ಜನಾರ್ದನ, ಸುಶೀಲಾ ಸಹೋದರಿ ಮೀರಾ ಎಲ್ಲರೂ ಮನೆ ಸಮೀಪವೇ ಜರುಗಿದ ಸಂಬಂಧಿಕರ ಮೆಹಂದಿ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಅಲ್ಲಿಂದ ವಾಪಸ್ಸಾಗುವಾಗ ಸುಶೀಲಾ ಅವರು ಮನೆಯ ಬಾಗಿಲು ತೆಗೆಯುತ್ತಿದ್ದಂತೆ ಮನೆಯೊಳಗೆ ಬೆಂಕಿ ಗೋಚರಿಸಿದೆ. ತಕ್ಷಣವೇ ಮೆಹಂದಿಯಲ್ಲಿ ಭಾಗವಹಿಸಿದ್ದ ಮಂದಿಗೆ ಕೂಗಿ ಕರೆದಿದ್ದು, ಸ್ಥಳೀಯರು ನೆಂಟರು ಸೇರಿಕೊಂಡು ಮನೆಯೊಳಗಡೆ ಇದ್ದ ತುಂಬಿದ ಗ್ಯಾಸ್ ಸಿಲಿಂಡರ್ಗಳನ್ನ ಮೊದಲಿಗೆ ಹೊರಗೆ ಎಸೆದಿದ್ದಾರೆ. ನಂತರ ಬೆಂಕಿ ನಂದಿಸಲು ಯತ್ನಿಸಿದ್ರೂ ಬೆಂಕಿಯ ಕೆನ್ನಾಲೆ ವ್ಯಾಪಿಸಿದ್ದರಿಂದಾಗಿ ಆರಿಸಲು ಸಾಧ್ಯವಾಗಲಿಲ್ಲ. ಬಳಿಕ ಅಗ್ನಿಶಾಮಕ ದಳ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಅದಾಗಲೇ ಮನೆಯೊಳಗೆ ಇದ್ದಂತಹ ಗ್ರೈಂಡರ್, ರೆಫ್ರಿಜರೇಟರ್, ಟಿವಿ, ಫ್ಯಾನ್, ಬಟ್ಟೆ ಬರೆಗಳು, ಕಪಾಟ್ಗಳು ಸೇರಿದಂತೆ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಇನ್ನು ಮನೆಯಲ್ಲಿ ಜನಾರ್ದನ ಅವರು ಕೂಲಿ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. ಪತ್ನಿ ಆಶಾ ಸ್ಥಳೀಯ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಹಿರಿಯ ಸುಶೀಲಾ ಮತ್ತು ಮೀರಾ ಮನೆಯಲ್ಲೇ ಇದ್ದಾರೆ. ಇಡೀ ಕುಟುಂಬದ ನಿರ್ವಹಣೆ ಇಬ್ಬರಿಂದ ಬರುವ ಆದಾಯದಿಂದಲೇ ನೆರವೇರ್ತಿದೆ. ಸುಶೀಲಾ ಅವರ ಓರ್ವ ಪುತ್ರ ಕೆಲ ವರ್ಷಗಳ ಹಿಂದಷ್ಟೇ ಆಕಸ್ಮಿಕವಾಗಿ ಮೃತಪಟ್ಟಿದ್ರು. ಸುಶೀಲಾ ಅವರಿಗೂ ಹಾವು ಕಚ್ಚಿದ ಬಳಿಕ ಸರಿಯಾಗಿ ಮಾತನಾಡಲು ಕಷ್ಟ ಸಾಧ್ಯ. ಹಾಗಾಗಿ ಸಂಸಾರದ ನೌಕೆ ಕಷ್ಟದಲ್ಲಿರುವಾಗ ಇದೀಗ ಮನೆಯು ಸಂಪೂರ್ಣ ಸುಟ್ಟು ಹೋದ ಪರಿಣಾಮ ಇಪ್ಪತ್ತ ಐದು ವರ್ಷಗಳಿಂದ ವಾಸವಿದ್ದ ಕುಟುಂಬಕ್ಕೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಮನೆ ಮಂದಿ ತಿಳಿಸುವಂತೆ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಘಟನೆ ಸಂಭವಿಸಿರುವುದಾಗಿ ಹೇಳ್ತಾ ಇದ್ದು, ಆದರೆ ಮನೆಯೊಳಗಿನ ಸೊತ್ತುಗಳಿಂದಲೇ ಆಗಿರುವ ಸಾಧ್ಯತೆಗಳನ್ನ ಮೆಸ್ಕಾಂ ಸಿಬ್ಬಂದಿ ತಿಳಿಸಿದ್ದಾರೆ.
ಆದದ್ದು.
ಹ್ಞೂ.
ಕಾಟ್, ಹಾಸಿಗೆ ಎಲ್ಲ ಹೋಗಿದೆ, ಮತ್ತು ಮೂರು ಗೋಡ್ರೇಜ್, ಬಟ್ಟೆ ಎಲ್ಲ ಹೋಗಿದೆ. ಮತ್ತು ಇದು ನಾವು ಹತ್ತುವರೆಗೆ ಬರುವಾಗ ಇಲ್ಲಿ ಬೆಂಕಿ ಹತ್ತಿತ್ತು, ಎಲ್ಲ ಬೆಂಕಿ ಫುಲ್ಲಿ ಹರಡಿದೆ.
ಯಾವಾಗ, ಎಂತ, ಎಷ್ಟೊತ್ತಿಗೆ ಆಯಿತು, ನಿಮಗೆ ಹೇಗೆ ಗೊತ್ತಾಯಿತು? ಹ್ಞೂ. ನೀವು ಎಲ್ಲಿ ಹೋಗಿದ್ರಿ?
ನನ್ನ ಮಾವನ ಮಗಳ ಮೆಹಂದಿಗೆ ಹೋಗಿದ್ದೆ.
ಹ್ಞೂ
ಅಲ್ಲಿಂದ ಊಟ ಮಾಡಿ ಬರುವಾಗ ಬಾಗಿಲು ತೆಗೆಯುವಾಗ ಎಲ್ಲ ಉರಿತಾ ಇತ್ತು ಬೆಂಕಿ.
ಹ್ಞೂ. ಮತ್ತೆ ಆರಿಸುವ ಪ್ರಯತ್ನ ಮಾಡಿದ್ರಾ, ಹೇಗೆ ಮಾಡಿ?
ಆರಿಸುವ ಪ್ರಯತ್ನ ಎಲ್ಲರೂ ಅವರು ಬಂದ ನೆಂಟರೆಲ್ಲ ಬಂದು ನೀರೆಲ್ಲ ಹಾಕಿ ಆರಿಸುವ ಪ್ರಯತ್ನ ಮಾಡಿದರು.
ಹ್ಞೂ ಹ್ಞೂ.
ಆಮೇಲೆ ಫೈರ್ ಸರ್ವಿಸಿಗೆ ಫೋನ್ ಮಾಡಿ ಅವರು ಬಂದರು.
ಫೈರ್ ಸರ್ವಿಸ್ ಬರುವಾಗ ಹೊತ್ತೇ ಆಗಿತ್ತು?
ಸ್ವಲ್ಪ ಸ್ವಲ್ಪ ಆರಿ ಹೋಗಿತ್ತು, ಮತ್ತೆ ಇದು ಹೋಗಿದೆ ಗ್ರೈಂಡರ್, ಬಟ್ಟೆ, ಮೂರು ಗೋಡ್ರೇಜ್, ಒಂದು ಕಾಟು, ಹಾಸಿಗೆ, ಬೆಡ್, ಒಂದು ಶೋಕೇಸ್ ಮತ್ತು ಇದು ಗ್ರೈಂಡರ್,
ಹ್ಞೂ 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 ಹ್ಞೂ. ಮನೆಯದ್ದು? ಹ್ಞೂ ಹ್ಞೂ
ಬೊಕ ಫ್ರಿಡ್ಜ್.
ಫ್ರಿಜ್ ಹೋಗಿದೆ.
ಹ್ಞೂ
ವರ್ಷದಿಂಚ ಮೂಲಲ್ಲ.
ಮೂಜಿ ವರ್ಷದಿಂಚ ಈ ಗುಡ್ಡೆಡ್ ಉಲ್ಲ ಇಲ್ಲ್ ಕಟುದು.
ಹ್ಞೂ
ಐಟ್ ಕೋಡೆ ಎಂಕ್ಲೆಗ್ ಸಡನ್ ತೂ ಬೂರ್ಂಡ್.
ಹ್ಞೂ
ಗೋಡ್ರೇಜ್ ರಡ್ಡ್, ಕಾಟ್
ಹ್ಞೂ
ಹ್ಞೂ
ಮೂಜಿ ಗೋಡ್ರೇಜ್ ಕಾಟ್ ಎಂಕುಲು ಇತ್ತುಜ ಮೆಂಬಿ
ಹ್ಞೂ ನಿಕ್ಲು ಏರ್ಲ ಇಜ್ಜಾನ ಇಲ್ಲದುಲ್ಲ ಈ ನಿಕ್ಲು ಏರ್ ಮಾತ ಉಪ್ಪಿನ ಇಲ್ಲಡೆ ಏರ್ ಮಾತ ಉಪ್ಪರ?
ಯಾನ್ ಮಗಲ್ ಮರ್ಮಯೆ ಬೊಕ ಎನ್ನ ಮೆಗ್ದಿ ನಾಲ್ ಜನ ಉಪ್ಪುನು.
ಹಾಂ, ನಿಕ್ಲು ಮಾತ ಅವ್ಲೆ ಇತ್ತಾರೆ.
ಅವ್ಲಿತ್ತ ಅವ್ಲು ಒಣಸಾದ್ ಬನ್ನಗ ಮೂಲು ತೂರತ್ತುಂಡು.
ಓ ಹ್ಞೂ ಹಾಂ,
ಅಂಚ ಬೊಕ ಜಾನೇರನ್ ಪೂರ ಬೊಬ್ಬೆ ಪಾಡ್ದ್
ಇರೆಗುಲ ಕರೆಂಟ್ ಶಾಕ್ ಮಾತ ಅಂಚ ಆವೊಂದಿತ್ತನ ಸುರುಕು?
ಸುರುಟ ಕೈಕ್ ಹಾಕೊಂದಿತ್ತುಂಡು.
ಹಾಂ, ಕೈಕ್ ಮಾತ.
ಆ.
ಹಾಂ ಹಾಂ.